Rachita Ram ವಿರುದ್ಧ ಮತ್ತೊಂದು ಗಂಭೀರ ಆರೋಪ. ಹಿರಿಯ ನಿರ್ಮಾಪಕಿ ಏನಂದ್ರು ಗೊತ್ತಾ? Sanju weds Geetha part two ಸಿನಿಮಾದಲ್ಲಿ ಅಭಿನಯಿಸಿದ್ದ ನಟಿ rachita ram ವಿರುದ್ಧ ನಿರ್ದೇಶಕ ನಾಗಶೇಖರ್ ಮತ್ತೆ ನಟ ಶ್ರೀನಗರ ಕಿಟ್ಟಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಫಿಲಂ ಚೇಂಬರ್ಗೆ ದೂರು ಕೂಡ ಕೊಟ್ಟ ನಿರ್ದೇಶಕ ನಾಗಶೇಖರ್, ರಮ್ಯಾ, ತಮನ್ನಾ ಎಲ್ಲರಿಗೂ ನಾನು ಸಿನಿಮಾ ಮಾಡಿದ್ದೀನಿ, ಆದರೆ ಇಂತಹ ಸಮಸ್ಯೆ ಯಾವ ನಟಿಯಿಂದನೂ ಕೂಡ ಬಂದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಸದ್ಯ ಈಗ ಈ ವಿಚಾರ ಒಂದ್ ಕಡೆ ಆದರೆ, ಇದೀಗ ನಟಿ rachita ram ಅವರ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಸಿನಿಮಾದಲ್ಲಿ ನಟಿಸುವುದಾಗಿ ಅಡ್ವಾನ್ಸ್ನ ಕೂಡ ತಗೊಂಡಿದ್ರಂತೆ, ಆದರೆ ಸಿನಿಮಾದಲ್ಲಿ ನಟಿಸದೆ ಈಗ ಹಾಗೆ ಉಳ್ಕೊಂಡಿದ್ದಾರೆ. ಅಡ್ವಾನ್ಸ್ನು ಕೂಡ ವಾಪಸ್ ಕೊಡದೆ ಮೋಸ ಮಾಡಿದ್ದಾರೆ ಎಂದು ಹಿರಿಯ ನಿರ್ಮಾಪಕಿ Vijayalakshmi Aras ಅವರು ಆರೋಪ ಮಾಡಿದ್ದಾರೆ. ಇನ್ನು ಈ ವಿಚಾರ ಹತ್ತು ತಿಂಗಳ ಹಿಂದೆಯೂ ಕೂಡ ಗಲಾಟೆ ನಡೆದಿತ್ತಂತೆ. ಇದೀಗ ಮತ್ತೆ ಆರೋಪ ಕೇಳಿ ಬರುತ್ತಿದೆ. ಎಂಟು ವರ್ಷಗಳ ಹಿಂದೆ Upendra ಮತ್ತು rachita ram ನಟನೆಯಲ್ಲಿ ಈ ಒಂದು ಸಿನಿಮಾ ಮೂಡಿಬರಬೇಕಿತ್ತು. ಉಪ್ಪಿ ರುಪ್ಪಿ ಸಿನಿಮಾದಲ್ಲಿ Upendra ಅವರ ಜೊತೆ ನಟಿಸಲು rachita ram ಅವರು ಒಪ್ಪಿಕೊಂಡಿದ್ದರಂತೆ. Vijayalakshmi Aras ನಿರ್ಮಾಣದಲ್ಲಿ ಕೆ ಮಾದೇಶ್ ನಿರ್ದೇಶನದಲ್ಲಿ ಸಿನಿಮಾ ಮೂಡಿ ಬರಬೇಕಿತ್ತು. ಆದರೆ ಇಪ್ಪತ್ತ್ಮೂರು ಲಕ್ಷ ಸಂಭಾವನೆಗೆ ಕಮಿಟ್ ಆಗಿದ್ದ rachita ram ಅವರು ಹದಿಮೂರು ಲಕ್ಷ ಅಡ್ವಾನ್ಸ್ ರೂಪದಲ್ಲಿ ಹಣ ಕೂಡ ಇಸ್ಕೊಂಡಿದ್ರಂತೆ. ಅಲ್ಲದೆ ಚಿತ್ರತಂಡ ಎರಡು ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ನಲ್ಲಿ ಶೂಟಿಂಗ್ ಮಾಡೋದಕ್ಕೆ ಪ್ಲ್ಯಾನ್ ಕೂಡ ಮಾಡಿತ್ತಂತೆ. ಅವರಿಗೆ ಬರ್ತೀನಿ ಅಂತ ಒಪ್ಕೊಂಡು ಆಮೇಲೆ ಟಿಕೆಟ್ ಬುಕ್ ಮಾಡಿದ್ರು ಕೂಡ rachita ram ಅವರು ಬಂದಿಲ್ಲ. ಹದಿನೈದು ದಿನಗಳ ಕಾಲ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಆಟ ಆಡಿಸ್ತಿದ್ರಂತೆ. ನಿರ್ಮಾಪಕಿ Vijayalakshmi Aras ಅವರು ಹದಿನೈದು ದಿನ ಟಿಕೆಟ್ ಬುಕ್ ಮಾಡಿ ರೂಮ್ ಬುಕ್ ಮಾಡಿಕೊಂಡು ಕಾದ್ ಕಾಯ್ತಿದ್ರಂತೆ. ಆದರೆ rachita ram ಅವರು ಬರ್ದೇ ಇರೋಕ್ಕೆ ಹೀರೋ ಪೋರ್ಷನ್ ಶೂಟ್ ಮಾಡಿಕೊಂಡು ವಾಪಸ್ ಮತ್ತೆ ಚಿತ್ರತಂಡ ಅಲ್ಲಿಂದ ಹೊರಟಿತ್ತಂತೆ. ಒಂದು ದಿನ ಮಾತ್ರ ಮೈಸೂರಿನಲ್ಲಿ ನಡೆದ ಶೂಟಿಂಗ್ನಲ್ಲಿ rachita ram ಅವರು ಭಾಗಿಯಾಗಿದ್ರಂತೆ. ಹೀಗಾಗಿ ನಿರ್ಮಾಪಕಿ Vijayalakshmi ಅವರು rachita ram ಅವರಿಂದ ಒಂದೂವರೆ ಕೋಟಿ ಕಳ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಮತ್ತೆ ಅವತ್ತಿನಿಂದ ಇವತ್ತುವರೆಗೂ ಕೂಡ rachita ram ಅವರು ಅವ್ರಿಗೆ ಸಿಗದೆ ಇಲ್ಲಿ ಸತಾಯಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ಈಗ ಆರೋಪನ ಮಾಡಿದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈಗ rachita ram ಅವ್ರ ಮೇಲೆ ಸಾಲು ಸಾಲು ಕಂಪ್ಲೇಂಟ್ ಕೊಡೋಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಏನಕ್ಕೆಂದರೆ ಸಂಜು ವೆಡ್ಸ್ ಗೀತಾ ಟು ಸಿನಿಮಾಗೆ ಪ್ರಚಾರಕ್ಕೆ ಇವ್ರು ಬರಲಿಲ್ಲ ಅಂತಂದ್ಬಿಟ್ಟು ಇವ್ರ ಮೇಲೆ ಆರೋಪನ ಮಾಡಿದ್ರು. ಮತ್ತು ಇವಾಗ ಇನ್ನೊಂದು ಆರೋಪ ಕೂಡ ಕೇಳಿಬರ್ತಿದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.